ಇವತ್ತು city police commissioner Shriman Kumar Singh I P S commissioner ಹತ್ರ ಬಂದು ನಿನ್ನೆ ಡೆರೋಗೇಟರಿ ಜಾತಿ ನಿಂದನೆ ಮಾಡಿರೋದಕ್ಕೋಸ್ಕರ ಪೋಸ್ಟು ಎಫ್ ಬಿಯಲ್ಲಿ ಮಾಡಿದ್ದಾನೆ. ಆ ಕಿಡಿಗೇಡಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತು ಬಂದು ಕಮಿಷನರ್ ಹತ್ರ ಮತ್ತು ಕ್ರೈಮ್ ಇದು ನಮ್ಮ ಸೈಬರ್ ಕ್ರೈಮ್ ಅಲ್ಲೂ ಹೋಗಿ ನಾವು ಒಂದು ಅಪ್ಲಿಕೇಶನ್ ಕೊಟ್ಟು ಅವ್ರಿಗೆ ಇನ್ನು ಇದೇ ರೀತಿ ಎಚ್ಚೆತ್ತ ಮಾಡಿದ್ದೀವಿ. ಇಂಥದ್ದು ಇನ್ನೂ ದುರಂತ ಇದು ಮಾಡಬಾರ್ದು, ಜಾತಿ ನಿಂದನೆ ಮಾಡಬಾರ್ದು, ಜಾತಿಗೆ ಒಂದೇ ಕಮ್ಯುನಿಟಿಗೆ ಒಂದು ಟಾರ್ಗೆಟ್ ಮಾಡಿ ಆಯಾ ಕಿಡಿಗೇಡಿ ಫೇಸ್ಬುಕ್ಕಲ್ಲಿ ಅಡ್ರೆಸ್ ಮಾಡಿದ್ದಾನೆ. ಅದಕ್ಕೆ ಇವತ್ತು ನಾವು ಕಮಿಷನರ್ ಹತ್ರ ಬಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಈ ರೀತಿ ಇನ್ನೊಂದ್ಸಲ ಆದರೆ ಉಗ್ರವಾಗಿ ನಾವು ಪ್ರತಿಭಟಿಸ್ತೀವಿ. ಇಂಥದ್ದೊಂದು ಸಂವಿಧಾನದಲ್ಲಿ ಇನ್ನೊಂದು ಅಸೆಂಬ್ಲಿಯಲ್ಲಿ ಸೆಷನ್ನಲ್ಲಿ ಇಂಥದ್ದನ್ನು ಕಾನೂನು ತರಬೇಕು. ಎಫ್ ಬಿ ಅವ್ರಿಗಾಗಲಿ ಇಂಥವ್ರು ಆವಾಗ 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 ಒಂದೇ ಇದು ಕಮ್ಯುನಿಟಿಗೆ ನಿಂದನೆ ಮಾಡ್ತಾನೆ ಇರ್ತಾರೆ. ಇದಕ್ಕೆ ತಡೆ ಹಿಡಿಬೇಕು ಅಂತ ಹೇಳಿ ನಾವು ಒಂದು ಕಾನೂನು ತರಬೇಕಂತೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ ಸರ್ಕಾರದಿಂದ ಮತ್ತು ನಮ್ಮ ಶಾಸಕ ಶಾಸಕಾರ ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗದಲ್ಲಿ ಈ ಮೂರು ಕಡೆಯಲ್ಲಿ ನಾವು ಇವತ್ತು ಎಲ್ಲ ಕಡೆ ನಾವು ಹೋಗಿ ನಾವು ಪರ್ಸ್ನಲ್ ಆಗಿ ಅಪ್ಲಿಕೇಶನ್ ಕೊಟ್ಟು ಅವ್ರಿಗೆ ನಮ್ಮ ಕೋರಿಕೆಯನ್ನು ಇಟ್ಟಿದ್ದೀವಿ. ಇದು ನಾವು ಫಾಲೋ ಮಾಡ್ತೀವಿ. ಬರೋ ದಿನಗಳಲ್ಲಿ ಆಗಿಲ್ಲ, ಏನೋ ಅವ್ನು ಅರೆಸ್ಟ್ ಮಾಡಿಲ್ಲ ಅಂದರೆ ಆಮೇಲೆ ನಾವು ಏನು ಮಾಡ್ಬೇಕು, ನಾವು ಕಾನೂನು ಕ್ರಿಮ ಕಾನೂನು ಚೌಕಟ್ಟಿನಲ್ಲಿ ಇದ್ಕೊಂಡು ನಾವು ಕೆಲಸ ಮಾಡ್ತೀವಿ. ನನ್ನ ಹೆಸರು S Ali Khan, S D P I ಕಾರ್ಯದರ್ಶಿ, ನಾರ್ತ್ ಜಿಲ್ಲೆ, ಉತ್ತರ ಜಿಲ್ಲೆ.